Ponnajji, ನಮ್ಮಜ್ಜಿ ಏಕಾದಶಿ ವ್ರತ ಮಾಡ್ತಾರೆ, ಬರೀ ಹಾಲು ಹಣ್ಣು ತಗೋತಾರೆ.
ಹೌದು, ಏಕಾದಶಿ ದಿನ ಕೆಲವರು ಒಂದು ಉದ್ದರಣೆ ನೀರನ್ನ ಮಾತ್ರ ತಗೋತಾರಂತೆ.
ಇಡೀ ದಿವಸ ಉಪವಾಸ ಇರ್ತಾರೆ.
ಅದು ಹೇಗಿರ್ತಾರೋ ಗೊತ್ತಿಲ್ಲ, ನಂಗಂತೂ ಒಂದು ಹೊತ್ತು ಊಟ ಬಿಟ್ಟರೆ ಸುಸ್ತಾಗಿ ಬಿಡುತ್ತೆ.
ಅದೆಲ್ಲ ಮನಸ್ಸಿನ ಸಂಕಲ್ಪ ಶಕ್ತಿ ಮಕ್ಕಳೇ. ಮಾಡ್ತೀವಿ ಅಂತ ದೃಢವಾಗಿ ಅಂದ್ಕೊಂಡ್ರೆ ಮಾಡೋಕ್ಕೆ ಹಾಗೇ ಆಗುತ್ತೆ. ಅಲ್ಲದೆ ಹದಿನೈದು ದಿನಗಳಿಗೊಮ್ಮೆ ಉಪವಾಸ ಮಾಡೋದು ಆರೋಗ್ಯಕ್ಕೆ ಒಳ್ಳೇದು ಕೂಡ. ಏಕಾದಶಿ ವ್ರತ ಅಂದಾಕ್ಷಣ ಅಂಬರೀಷನ ಕತೆ ನೆನಪಾಯ್ತು ನನಗೆ. ಇವತ್ತು ನಿಮಗೆಲ್ಲ ಅದೇ ಕತೆ.
ಅಂಬರೀಷ ಯಾರವನು?
ಅಯೋಧ್ಯೆಯ ರಾಜ ನಾಭಾಗ, ನಾಭಾಗನ ಮಗ ಅಂಬರೀಷ. ರಘುಕುಲ ತಿಲಕ ಶ್ರೀರಾಮಚಂದ್ರನ ಪೂರ್ವಿಕ ಈತ. ಅಂಬರೀಷನದ್ದು ಅಪರಂಜಿಯ ಗುಣ. ಪ್ರಜೆಗಳಲ್ಲಿ ಅತೀವ ಪ್ರೀತಿ, ದೇವರಲ್ಲಿ ಅನನ್ಯ ಭಕ್ತಿ ಅವನದ್ದು. ವೀರಾಗ್ರಣಿ ಕೂಡ ಹೌದು. ಶತ್ರುಗಳಲ್ಲಿ ಕೂಡ ಮಿತ್ರತ್ವವನ್ನು ಬಯಸುವವನು ಇವನು. ದೇವರು ಮೆಚ್ಚುವಂತಹ ಕಾರ್ಯಗಳನ್ನು ಮಾಡಿ ಆತ ಪ್ರಜಾಪ್ರಿಯನಾಗಿದ್ದ. ವಿಷ್ಣು ಭಕ್ತನಾದ ಈತನ ಅಗಾಧ ಭಕ್ತಿಗೆ ಮೆಚ್ಚಿ ವಿಷ್ಣು ತನ್ನ ಸುದರ್ಶನ ಚಕ್ರವನ್ನೇ ಪೂಜೆ ಮಾಡೋಕ್ಕೆ ಅಂತ ಇವನಿಗೆ ಕೊಟ್ಟಿದ್ದ. ಆತ ಲೋಕ ಕಲ್ಯಾಣಕ್ಕಾಗಿ ಅನೇಕ ವ್ರತ ನಿಯಮಗಳ ಆಚರಣೆಯನ್ನು ಮಾಡ್ತಿದ್ದ. ಅದರಲ್ಲಿ ಏಕಾದಶಿ ವ್ರತ ಕೂಡ ಒಂದು. ಏಕಾದಶಿ ದಿನದಂದು ಅಂಬರೀಷ ರಾಜ ಮತ್ತು ಅವನ ಪತ್ನಿ ಇಬ್ಬರೂ ಕೂಡ ಉಪವಾಸ ಮಾಡಿ ಧ್ಯಾನ ಭಜನೆಗಳಲ್ಲಿ ದಿನವನ್ನು ಕಳೀತಾ ಇದ್ರು. ರಾತ್ರಿ ಜಾಗರಣೆಯನ್ನು ಮಾಡ್ತಾ ಭಜನೆಯನ್ನು ಮುಂದುವರಿಸ್ತಿದ್ರು. ಮರುದಿನ ಪ್ರಾತಃ ಕಾಲದಲ್ಲಿ ದೇವರ ಧ್ಯಾನವನ್ನು ಮಾಡಿ ಅತಿಥಿ ಪೂಜೆಯನ್ನು ಮಾಡ್ತಾಯಿದ್ರು. ನಂತರ ಪಾರಣೆಯನ್ನು ಮಾಡ್ತಿದ್ರು. ಪಾರಣೆ ಅಂದರೆ ದ್ವಾದಶಿಯ ನಸುಕಿನ ಊಟ. ಅಲ್ಲಿಗೆ ಏಕಾದಶಿ ವ್ರತ ಮುಗಿದ ಹಾಗೆ ಲೆಕ್ಕವಾಗ್ತಿತ್ತು. ಹೀಗೆ ಒಂದು ವರ್ಷಗಳ ಕಾಲ ಕಟ್ಟುನಿಟ್ಟಿನ ನಿಯಮಗಳ ಜೊತೆಗೆ ಏಕಾದಶಿ ವ್ರತವನ್ನು ಬಹಳ ಶ್ರದ್ಧೆ ಮತ್ತು ಛಲದಿಂದ ಅವರು ಮಾಡ್ತಾರೆ. ಆ ದಿನ ಒಂದು ವರ್ಷದ ಏಕಾದಶಿಯ ಕೊನೆಯ ಏಕಾದಶಿ ವ್ರತವಾಗಿತ್ತು. ಕಾರ್ತಿಕ ಮಾಸದ ಕೊನೆಯ ದ್ವಾದಶಿಯ ಕೊನೆಯ ಮೂರು ದಿನಗಳಲ್ಲಿ ಉಪವಾಸವನ್ನು ಮಾಡಿ ವಿಶೇಷ ಪೂಜೆಯನ್ನು ಅವರು ಮಾಡ್ತಾರೆ. ಇನ್ನು ಉಳಿದಿದ್ದು ಆ ದಿನದ ದ್ವಾದಶಿಯ ಪಾರಣೆ ಒಂದೇ ಆಗಿತ್ತು. ಅದು ಮುಗಿದ್ರೆ ಪತಿ ಪತ್ನಿಯರು ಒಂದು ವರ್ಷಗಳ ಕಾಲ ಏಕಾದಶಿ ವ್ರತವನ್ನು ಯಾವ ಚ್ಯುತಿಯೂ ಇಲ್ಲದೇ ಇರೋ ಹಾಗೆ ನೆರವೇರಿಸಿದ ಹಾಗಾಗ್ತಿತ್ತು. ಆ ದಿನ ಅತಿಥಿಗಳ ಪೂಜೆ ಬೇರೆ ಆಗಬೇಕಾಗಿತ್ತು. ಅದಕ್ಕಾಗಿ ಅಂಬರೀಷ ಮಹಾರಾಜ ಅತಿಥಿಗಾಗಿ ಕಾಯ್ತಾ ಇದ್ದ.
ಅಂತಹ ಪವಿತ್ರ ದಿನದಂದು ಯಾರಾದರೂ ಜ್ಞಾನಿಗಳು ಆಗಮಿಸಿ ಈ ಆತಿಥ್ಯವನ್ನು ಸ್ವೀಕರಿಸಿದರೆ ತನ್ನ ಪೂಜೆಗೆ ಒಂದು ವಿಶೇಷ ಮಹತ್ವ ಬರುತ್ತೆ ಅಂತ ಅಂಥವರ ಆಗಮನಕ್ಕಾಗಿ ಅಂಬರೀಷ ಮಹಾರಾಜ ಕಾಯ್ತಾ ಇದ್ದ. ಅಷ್ಟರಲ್ಲಿ ಅರಮನೆಯ ಬಾಗಿಲಲ್ಲಿ ದೂರ್ವಾಸ ಮುನಿಗಳು ಆಗಮಿಸ್ತಾರೆ. ಅಂಬರೀಷನಿಗೆ ಮಹಾ ಸಂತೋಷವಾಗುತ್ತೆ. ದೂರ್ವಾಸ ಮುನಿಗಳಂತಹ ಜ್ಞಾನಿ ಇಂದಿನ ಆತಿಥ್ಯವನ್ನು ಸ್ವೀಕರಿಸಿದರೆ ನನ್ನ ಪುಣ್ಯಕ್ಕೆ ಎಣೆ ಇಲ್ಲದಂತಾಗುತ್ತೆ ಅಂತ ಆತ ಅನ್ಕೊಳ್ತಾನೆ.
ಓ, ದುರ್ವಾಸ ಮುನಿಗಳು ಸಿಟ್ಟಿನ ಋಷಿಗಳು.
ಈ ಕಥೆಯಲ್ಲೂ ಏನಾದರೂ ಎಡವಟ್ ಮಾಡ್ತಾರಾ?
ಹ್ಞೂ, ಹುಟ್ಟುಗುಣ ಸಿಟ್ಟು ಎಲ್ಲಿ ಹೋಗುತ್ತೆ ಹೇಳಿ? ಇಲ್ಲೂ ಅವ್ರಿಗೆ ಸಿಟ್ಟು ಬರುತ್ತೆ. ಆತ ದೂರ್ವಾಸ ಮುನಿಗಳನ್ನು ಸತ್ಕರಿಸಿ ವಿಷಯವನ್ನು ತಿಳಿಸ್ತಾನೆ. ತಾವು ಪಾರಣೆಯ ಆತಿಥ್ಯವನ್ನು ಸ್ವೀಕರಿಸಬೇಕು, ಭೋಜನವನ್ನು ಮಾಡಬೇಕು ಅಂತ ವಿನಂತಿಸ್ತಾನೆ. ದೂರ್ವಾಸ ಮುನಿಗಳು ಸಂತೋಷದಿಂದ ಒಪ್ಕೊಳ್ತಾರೆ. ನಾನು ಯಮುನಾ ನದಿಗೆ ಹೋಗಿ ಸ್ನಾನ ಸಂಧ್ಯಾವಂದನೆ ಮುಗಿಸಿ ಬರ್ತೀನಿ, ಆಮೇಲೆ ಪಾರಣೆ ಮಾಡಿದರೆ ಆಯಿತು ಅಂತ ನದಿಯತ್ತ ಸಾಕ್ತಾರೆ. ಆದರೆ ಎಷ್ಟು ಹೊತ್ತಾದರೂ ಅವರು ವಾಪಸ್ಸು ಬರೋದೇ ಇಲ್ಲ. ಪಾರಣೆಯ ಗಳಿಗೆ ಮೀರಿ ಹೋಗ್ತಾ ಇತ್ತು. ವರ್ಷವಿಡೀ ಮಾಡಿದ ಏಕಾದಶಿ ವ್ರತದ ಕೊನೆಯ ಗಳಿಗೆಯಲ್ಲಿ ಇಂತಹ ತೊಡಕು ಉಂಟಾಯ್ತಲ್ಲ, ಸರಿಯಾದ ಸಮಯದಲ್ಲಿ ಪಾರಣೆ ಆಗದಿದ್ದಲ್ಲಿ ವ್ರತಾಚರಣೆ ನಷ್ಟವಾದ ಹಾಗೆ ಆಗತ್ತೆ ಅಂತ ಅಂಬರೀಷ ಚಡಪಡಿಸ್ತಾನೆ. ಆತ ಸೇವಕನೊಬ್ಬನನ್ನ ಕರೆದು ಏನಾಯಿತು ಅಂತ ತಿಳಿದು ಬಾ ಅಂತ ಕಳಿಸ್ತಾನೆ. ಆತ ಅಲ್ಲಿಯ ಸ್ಥಿತಿಗತಿಯನ್ನು ನೋಡಿ ದೂರ್ವಾಸ ಮುನಿಗಳು ಸ್ನಾನ ಮುಗಿಸಿ ಧ್ಯಾನದಲ್ಲಿ ಮುಳುಗಿ ಬಿಟ್ಟಿದ್ದಾರೆ ಅಂತ ಸಂದೇಶವನ್ನು ತರ್ತಾನೆ. ಅಂಬರೀಷನಿಗೆ ದಿಕ್ಕು ತೋಚದ ಹಾಗಾಗುತ್ತೆ. ಈಗ ಊಟ ಮಾಡದೇ ಇದ್ದರೆ ಮಾಡಿದ ವ್ರತ ವ್ಯರ್ಥವಾಗತ್ತೆ, ಏನಾದರೂ ಸೇವನೆ ಮಾಡಿದರೆ ಅತಿಥಿಗಳನ್ನು ಬಿಟ್ಟು ಊಟ ಮಾಡಿದ ಪಾಪ ಬರುತ್ತೆ ಅಂತ ಆತ ಯೋಚನೆ ಮಾಡ್ತಾನೆ. ಆಗ ಅಲ್ಲೇ ಇದ್ದ ಜ್ಞಾನಿಗಳಾದ ಬ್ರಾಹ್ಮಣರು ಪೂಜೆ ಮಾಡಿದ ತೀರ್ಥವನ್ನು ಒಂದು ಉದ್ಧರಣೆ ಸ್ವೀಕಾರ ಮಾಡಿ, ಇದರಿಂದ ವ್ರತ ಭಂಗವಾಗೋದಿಲ್ಲ ಅಂತ ಪರಿಹಾರವನ್ನು ಸೂಚಿಸ್ತಾರೆ. ಅಂಬರೀಷ ಈ ಪರಿಹಾರ ಸರಿಯಾಗಿದೆ ಅಂತ ತಿಳ್ಕೊಂಡು ಒಂದು ಉದ್ಧರಣೆ ತೀರ್ಥವನ್ನು ಸ್ವೀಕರಿಸಿ ಮುನಿಗಳಿಗಾಗಿ ಕಾಯ್ತಾ ಕೂತ. ಧ್ಯಾನ ಮುಗಿಸಿ ಬಂದ ದೂರ್ವಾಸ ಮುನಿಗಳಿಗೆ ತಮ್ಮ ದಿವ್ಯ ಜ್ಞಾನದಿಂದ ಅಲ್ಲಿ ಏನು ನಡೀತು ಅಂತ ತಿಳಿಯುತ್ತೆ. ಇದರಿಂದ ಅವರಿಗೆ ಮಹಾ ಕೋಪ ಬರುತ್ತೆ. ಪಾರಣೆಗೆ ಅಂತ ನನ್ನನ್ನು ಕರೆದು ನನ್ನನ್ನು ಬಿಟ್ಟು ಪ್ರಸಾದವನ್ನ ಸ್ವೀಕಾರ ಮಾಡಿದ್ದೀಯಾ, ಎಷ್ಟು ದುರಹಂಕಾರ ನಿನಗೆ ಅಂತ ಸಿಟ್ಟಿನಿಂದ ಕೂಗಾಡ್ತಾರೆ. ಅಂಬರೀಷ ವಿನೀತನಾಗಿ ವಸ್ತು ಸ್ಥಿತಿಯನ್ನ ವಿವರಿಸ್ತಾನೆ. ಆದರೆ ಕ್ರೋಧದಲ್ಲಿ ಮುಳುಗಿ ಹೋದ ಅವರು ತಮ್ಮ ಮಂತ್ರಶಕ್ತಿಯಿಂದ ಕ್ರೂರ ಶಕ್ತಿ ದೇವತೆಯ ಆಹ್ವಾನವನ್ನು ಮಾಡ್ತಾರೆ. ಮತ್ತೆ ಆ ಕ್ರೂರ ದೇವತೆಗೆ ಅಂಬರೀಷನನ್ನು ವಧಿಸೋಕೆ ಆದೇಶವನ್ನು ನೀಡ್ತಾರೆ.
ಅಯ್ಯೋ ದೇವ್ರೇ, ಅಂಬರೀಷನನ್ನ ಶಕ್ತಿ ದೇವತೆ ಸಾಯಿಸೇ ಬಿಡ್ತಾಳಾ?
ಇರು ಇರು ನೋಡೋಣ.
ಅಂಬರೀಷ ವಿಚಲಿತನಾಗದೆ ಶಾಂತವಾಗಿ ತಾನು ಪೂಜೆ ಮಾಡ್ತಾ ಇದ್ದ ಸುದರ್ಶನ ಚಕ್ರವನ್ನು ಪ್ರಾರ್ಥನೆ ಮಾಡ್ತಾನೆ. ಕೂಡಲೇ ಸುದರ್ಶನ ಚಕ್ರ ಪ್ರತ್ಯಕ್ಷವಾಗಿಬಿಡುತ್ತೆ. ಬಂದು ಆ ಕ್ರೂರ ದೇವತೆಯನ್ನು ಅಂತ್ಯಗೊಳಿಸುತ್ತೆ. ನಂತರ ಕೂಡಲೇ ಚಕ್ರ ದೂರ್ವಾಸ ಮುನಿಗಳನ್ನು ಬೆನ್ನಟ್ಟಿ ಕೊಲ್ಲೋಕೆ ಹೊರಡುತ್ತೆ. ದೂರ್ವಾಸರು ಇದೇನಾಗಿ ಹೋಯ್ತು ಅಂತ ಬೆದರಿ ಜೀವ ಉಳಿಸ್ಕೊಳ್ಳೋಕ್ಕೆ ಬೆಟ್ಟ ಗುಡ್ಡ ಗುಹೆ ಕಣಿವೆ ಕಾಡು ಮೇಡು ಅಂತೆಲ್ಲ ಓಡ್ತಾರೆ. ಅವ್ರು ಯಾವ ಕಡೆ ಹೋದರೂ ಸುದರ್ಶನ ಚಕ್ರ ಅವರನ್ನು ಕೊಲ್ಲೋಕೆ ಹಿಂಬಾಲಿಸ್ತಾ ಇತ್ತು. ಕೊನೆಗೆ ದಾರಿ ಕಾಣದೆ ದೂರ್ವಾಸರು ಬ್ರಹ್ಮಲೋಕಕ್ಕೆ ಬಂದು ಬ್ರಹ್ಮನಲ್ಲಿ ಶರಣಾಗ್ತಾರೆ. ಬ್ರಹ್ಮ, ದೂರ್ವಾಸರೇ, ಈ ಮಹಾಚಕ್ರವನ್ನು ಎದುರಿಸುವ ಶಕ್ತಿ ನನ್ನ ಹತ್ರ ಇಲ್ಲ. ನೀವು ಈಗಲೇ ಕೈಲಾಸಕ್ಕೆ ತೆರಳಿ ಶಂಕರನ ಸಹಾಯವನ್ನು ಕೇಳಿ ಅಂತ ಅಂದ್ಬಿಟ್ಟ. ದೂರ್ವಾಸರು ವಿಧಿ ಇಲ್ಲದೆ ಓಡ್ತಾ ಓಡ್ತಾ ಕೈಲಾಸಕ್ಕೆ ಬರ್ತಾರೆ. ಶಂಕರ ಇವರನ್ನ ನೋಡಿ, ಇದೇನು ಸ್ಥಿತಿ ನಿಮ್ಮದು, ಹೀಗ್ಯಾಕೆ ಸುದರ್ಶನ ನಿಮ್ಮನ್ನು ಅಟ್ಟಿಸ್ಕೊಂಡು ಬರ್ತಾ ಇದೆ ಅಂತ ಕೇಳ್ದ. ದೂರ್ವಾಸರು, ಅದೆಲ್ಲ ಹೇಳೋಕ್ಕೆ ಈಗ ಸಮಯವಿಲ್ಲ, ಮೊದಲು ನನ್ನನ್ನು ಚಕ್ರದಿಂದ ರಕ್ಷಣೆ ಮಾಡಿ ಅಂತ ದೀನನಾಗಿ ಕೇಳ್ಕೊಳ್ತಾರೆ. ಅದಕ್ಕೆ ಶಂಕರ, ಇದು ವಿಷ್ಣುವಿನ ಚಕ್ರ, ಅದಕ್ಕ್ಯಾಕೆ ಸಿಟ್ಟು ಬರೆಸಿದ್ರಿ ನೀವು? ನಾನು ಈ ವಿಷಯದಲ್ಲಿ ತಲೆ ಹಾಕೋಕ್ಕೆ ಬರಲ್ಲ, ನೀವು ವಿಷ್ಣುವನ್ನೇ ಪ್ರಾರ್ಥನೆ ಮಾಡ್ಕೊಳ್ಬೇಕು ಅಂತ ಹೇಳಿ ಮುಗಿಸ್ಬಿಟ್ಟ. ಅಷ್ಟರಲ್ಲಿ ಚಕ್ರ ಬೆಂಬೆತ್ತುತ್ತಾ ಅವ್ರ ಹಿಂದೆ ಬಂತು. ದೂರ್ವಾಸರು ಶೀಘ್ರಾತಿ ಶೀಘ್ರವಾಗಿ ವಿಷ್ಣುವಿನ ಹತ್ರ ಬಂದು, ಹೇ ವಿಷ್ಣುವೇ, ನನ್ನಿಂದ ಮಹಾ ಅಪರಾಧವಾಗ್ಬಿಟ್ಟಿದೆ, ನನ್ನನ್ನು ರಕ್ಷಿಸು ಅಂತ ಮೊರೆ ಇಡ್ತಾರೆ. ವಿಷ್ಣು, ದೂರ್ವಾಸರೇ, ಎಂತಹ ಸ್ಥಿತಿಯನ್ನು ತಂದ್ಕೊಂಡ್ಬಿಟ್ಟಿದ್ದೀರಾ? ನಾನು ಭಕ್ತರ ಅಧೀನ, ನೀವು ಅಂಬರೀಷನನ್ನೇ ಆಶ್ರಯಿಸಬೇಕು. ಕಾಪಾಡಿದರೆ ಅವನೇ ನಿಮ್ಮನ್ನು ಕಾಪಾಡಬೇಕು, ಆತ ದಯೆ ತೋರಿದರೆ ನೀವು ಉಳಿತೀರಿ ಅಷ್ಟೇ ಅಂತ ನಾಟಕವನ್ನು ಆಡ್ತಾನೆ. ದೂರ್ವಾಸರು ವಿಧಿ ಇಲ್ಲದೆ ಸೀದಾ ಅಂಬರೀಷನ ಹತ್ರ ಧಾವಿಸಿ ಬರ್ತಾರೆ. ಅಂಬರೀಷ, ಭಕ್ತಶ್ರೇಷ್ಠ, ನನ್ನನ್ನು ಉಳಿಸು, ನನ್ನದು ತಪ್ಪಾಯಿತು, ವಿನಾಕಾರಣ ನಿನ್ನ ಮೇಲೆ ಕೋಪಿಸಿಕೊಂಡು ಬಿಟ್ಟೆ, ನನ್ನನ್ನು ಸುದರ್ಶನ ಚಕ್ರದಿಂದ ರಕ್ಷಿಸು ಅಂತ ಕೈಮುಗಿತಾರೆ. ಆಗ ಅಂಬರೀಷ, ಮುನಿಗಳೇ, ತಾವು ನನಗೆ ಹೀಗೆ ವಂದಿಸಬಾರದು ಅಂತ ಹೇಳ್ತಾ ಅವರನ್ನು ತನ್ನ ಹಿಂದೆ ನಿಲ್ಲಿಸಿ ತಾನು ಸುದರ್ಶನ ಚಕ್ರದ ಮುಂದೆ ಬರ್ತಾರೆ. ಬಂದ್ಬಿಟ್ಟು, ಎಲೇ ತೇಜೋರೂಪಿ ಚಕ್ರರಾಜನೇ, ನಿನ್ನದು ಅಪಾರ ಮಹಿಮೆಯ ಸ್ವರೂಪ, ಸೂರ್ಯ ಚಂದ್ರರೂ ನೀನೇ, ಅಗ್ನಿ ಸ್ವರೂಪನೂ ನೀನೇ, ವಿಶ್ವದ ಎಲ್ಲವೂ ನೀನೇ ಆಗಿರುವೆ. ಶಾಂತನಾಗು, ನಾನು ಬೇಡಿಕೊಳ್ಳುತ್ತಿದ್ದೇನೆ, ದಯವಿಟ್ಟು ದೂರ್ವಾಸ ಮುನಿಗಳನ್ನು ರಕ್ಷಿಸು ಅಂತ ಬೇಡ್ಕೊಳ್ತಾನೆ.
ಅಂಬರೀಷನ ಪ್ರಾರ್ಥನೆಯಿಂದ ಶಾಂತವಾದ ಸುದರ್ಶನ ಚಕ್ರ, ಎಲೈ ಮುನಿಗಳೇ, ಋಷಿಗಳಾದ ತಾವು ಕೋಪವನ್ನು ಮೀರಿದವರಾಗಿರಬೇಕು, ಭಕ್ತರಲ್ಲಿ ಅನುರಾಗಿಗಳಾಗಿರಬೇಕು. ನಿರಪರಾಧಿ ಭಕ್ತ ಅಂಬರೀಷನನ್ನು ವಿನಾಕಾರಣ ಕೊಲ್ಲಲು ಹೊರಟು ನಿಮ್ಮ ತಪಶ್ಶಕ್ತಿಯನ್ನು ದುರ್ಬಳಕೆ ಮಾಡಿದಿರಿ. ಮುಂದೆ ಎಂದೂ ಈ ರೀತಿ ನಡೆದುಕೊಳ್ಳದಿರಿ ಅಂತ ಅವರಿಗೆ ಜೀವದಾನ ಮಾಡಿ ಹೊರಟು ಹೋಗುತ್ತೆ. ದೂರ್ವಾಸರು ತನ್ನ ತಪ್ಪನ್ನು ಒಪ್ಪಿಕೊಂಡು ಅಂಬರೀಷನ ಹತ್ತಿರ ಕ್ಷಮೆಯನ್ನು ಕೇಳ್ತಾರೆ. ಅಂಬರೀಷ, ಜ್ಞಾನಿಗಳು ತಾವು, ನಾನು ಎಷ್ಟಾದರೂ ಹುಲು ಮಾನವ, ನಾನು ಊಟ ಮಾಡದೆ ತಮಗಾಗಿ ಕಾಯ್ತಾ ಇದ್ದೀನಿ, ತಾವು ಊಟ ಮಾಡಿಲ್ಲ, ಪಾರಣೆ ಮಾಡಿ ನನ್ನ ಆತಿಥ್ಯವನ್ನು ಸ್ವೀಕರಿಸಿ ಅಂತ ಕೇಳ್ಕೊಳ್ತಾನೆ. ದೂರ್ವಾಸರು ಅಂಬರೀಷನ ವಿನಯವನ್ನು ಮೆಚ್ಚಿ ಪಾರಣೆ ಮಾಡಿ ಅವನ ಏಕಾದಶಿ ವ್ರತವನ್ನು ಯಶಸ್ವಿಯಾಗಿ ಮಾಡ್ತಾರೆ.
ಎಷ್ಟು ಸಲ ಆದ್ರೂ ಈ ದೂರ್ವಾಸ ಮುನಿಗಳು ತಮ್ಮ ಸಿಟ್ಟಿನ ಗುಣನ ಬಿಡೋಲ್ಲ ನೋಡು.
ಹ್ಞೂ, ಅದಕ್ಕೆ ಒಂದು ಗಾದೆನೇ ಇದೆ ಮಕ್ಕಳೇ, ಹುಟ್ಟು ಗುಣ ಗಟ್ಟಕ್ಕೆ ಹೋದರೂ ಬಿಡೋಲ್ಲ ಅಂತ. ಮತ್ತು ಈ ಕೋಪ ಅನ್ನೋದು ನಮ್ಮ ಬುದ್ಧಿಯನ್ನೇ ಹಾಳು ಮಾಡತ್ತೆ, ಅನರ್ಥಕ್ಕೆ ಕಾರಣವಾಗತ್ತೆ.